ಹಾಯ್ ಆಲ್, ಇದು ಮಂತ್ರಾಲಯದ ಕೊನೆಯ ವ್ಲಾಗ್ ಆಗಿರುತ್ತೆ. ಎಲ್ಲರೂ ಕೂಡ ದರ್ಶನ ಮುಗಿಸ್ಕೊಂಡು ನಿಯರ್ ಬೈ ಪ್ಲೇಸಸ್ ನೋಡ್ಕೊಂಡು ಬರೋಣ ಅಂತ ರೆಡಿಯಾಗಿ ಹೊರಟ್ವಿ. ಎಲ್ರಿಗೂ ಒಂದು ಫುಲ್ ಆಟೋನ ಮಾಡಿಕೊಂಡು ಫಸ್ಟಿಗೆ ಅಭಯಾಂಜನೇಯ ಸ್ವಾಮಿಯವ್ರದ್ದು ದರ್ಶನ ಮಾಡಿಕೊಂಡು, ನೆಕ್ಸ್ಟು ಪಂಚಮುಖಿ ಆಂಜನೇಯ ಸ್ವಾಮಿದು ದರ್ಶನ ಮಾಡಿಕೊಂಡು ರಾಯರದು ಏಕಶಿಲಾ ಬೃಂದಾವನ ನೋಡೋಕ್ಕೆ ಬಂದ್ವಿ. ಇಲ್ಲಿ ರಾಯರ ಬೃಂದಾವನ ಮತ್ತೆ ರಾಯರಿಗೆ ಬಳಸಿದಂಥ ಒಳ್ಕಲ್ಲು ಎಲ್ಲನೂ ಕೂಡ ನೋಡ್ಬೋದು. ಹಾಗೆ ರಾಯರು ವಾಸಿಸ್ತಿದ್ದಂಥ ಮನೆಗೆ ಕೂಡ ಬಂದು ನೋಡಿಕೊಂಡು, ಊಟಕ್ಕೆ ಬಂದು ಪ್ರಸಾದನೂ ತಿನ್ಕೊಂಡು, ರೂಮ್ಗೆ ಹೋಗಿ ಎಲ್ಲರೂ ಸ್ವಲ್ಪ ರೆಸ್ಟ್ ಮಾಡಿ, ಸಂಜೆ ಹಂಗೆ ಏನಾದರೂ ತಿನ್ಕೊಂಡ್ ಬರೋಣ ಅಂತ ಬಂದು ಗೋಬಿ ಮತ್ತೆ ಫ್ರೈಡ್ ರೈಸ್ನ ತಿನ್ಕೊಂಡು, ಮತ್ತೆ ದೇವಸ್ಥಾನದ ಹತ್ರ ಬಂದು ಸ್ವಲ್ಪ ಹೊತ್ತು ಕೂತಿದ್ದು, ಹಾಗೆ ಒಳಗಡೆ ಹೋಗಿ ತೇರು ಎಳೆಯೋ ಟೈಮ್ಗೆ ಒಳಗಡೆ ಬಂದು ಮರದ್ದು, ಬೆಳ್ಳಿದು, ಚಿನ್ನದ ತೇರ್ನ ನೋಡ್ಕೊಂಡು, ಮತ್ತೆ ಇನ್ನೊಂದ್ಸರಿ ದರ್ಶನ ಮಾಡ್ಕೊಂಡು ಆಚೆ ಬಂದು ಲೈಟಿಂಗ್ಸ್ ಎಲ್ಲಾನು ಹಾಕಿದ್ರು, ಎಲ್ಲಾನು ನೋಡ್ಕೊಂಡು ಲಾಸ್ಟ್ ಊಟನ ಮಾಡ್ಕೊಂಡು ರೂಮ್ ಹತ್ರ ಬಂದು ಪ್ಯಾಕಪ್ ಮಾಡಿ ರೂಮ್ ಚೆಕ್ಔಟ್ನ ಮಾಡಿ, ಸ್ಲೀಪರ್ ಬಸ್ ಆಲ್ರೆಡಿ ಬುಕ್ ಆಗಿದ್ರಿಂದ ಬಸ್ ಹತ್ಕೊಂಡು ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗಿದ್ರಿಂದ ಎಲ್ಲರೂ ಕೂಡ ಚೆನ್ನಾಗಿ ನಿದ್ದೆ ಮಾಡಿಕೊಂಡು ಬೆಳಗಿನ ಜಾವ ಬ್ಯಾಂಗ್ಳೂರ್ಗೆ ರೀಚ್ ಆದ್ವಿ. ಅಲ್ಲಿಂದ ಆಟೋ ಮಾಡಿಕೊಂಡು ಮನೆಗೆ ಬಂದೆ. ಇಲ್ಲಿಗೆ ಮಂತ್ರಾಲಯದ ವ್ಲಾಗ್ಸ್ನ ಮುಗಿಸ್ತಾ ಇದ್ದೀನಿ.